ಅಲ್ಲ, ನಮಗೂ ಹೇಳಿ ಹೇಳಿ ಪ್ರಶ್ನೆ ಕೇಳಿ ಹೇಳಿ.
ಅಂದ್ರೆ ಏನ್ ಅನ್ಸುತ್ತೆ ಅಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಅನ್ನೋದು ಇದ್ದಿದ್ದೆ, ಬಟ್ ತೆರೆಮರೆಯಲ್ಲಿ ನಿಂತು ಈ ಸಶಸ್ತ್ರ ಹೋರಾಟವನ್ನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಪ್ಕೊಳ್ಳೋದಿಲ್ಲ. ಬಟ್ ಈ ನಡುವೆ ಈ ಘಟನೆ ನಡೆದಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ನಮಗೂ ಒಂಥರ ಸ್ಟ್ರೇಂಜ್ ಅಂತಾನೆ ಅನ್ನಿಸ್ತು. ಯಾಕೆಂದ್ರೆ ಇತ್ತೀಚೆಗೆ ಚಟುವಟಿಕೆಗಳೆಲ್ಲ ಕಂಪ್ಲೀಟ್ ಆಗಿ ಕಡಿಮೆ ಆಗಿದ್ವು.
ಹ್ಮ್ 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 ಹ್ಮ್
ಹೇಳ್ಕೊಳ್ಳುವಂಥದ್ದು ಏನು ಅಲ್ಲಿ ಘಟನೆಗಳೇ ನಡೆದಿರ್ಲಿಲ್ಲ.
ಎಸ್ ಹ್ಮ್
ಒಂದು ಕಾಲದಲ್ಲಿ ಬಹಳ ದೊಡ್ಡ ಘಟನೆಗಳೆಲ್ಲ ನಡೆದ್ವಲ್ಲ, ಅದಾದ್ಮೇಲೆ ಆಮೇಲೆ ಅಲ್ಲಿಂದ ಒಂದು ಗ್ರೂಪ್ ಬೇರೆ, ಮೆಥಡ್ ಆಫ್ ಸ್ಟ್ರಗಲ್ ಬಗ್ಗೆ ಡಿಫ್ರೆನ್ಸಸ್ ಬಂದು ಆಚೆ ಬಂದು ಓಪನ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಓಕೆ. ಹ್ಮ್ ಖಂಡಿತ.
ಹಾಗಾಗಿ ಅಲ್ಲಿ ಇದ್ದವರು ಯಾರು ಉಳ್ಕೊಂಡ್ರು ಅವ್ರ ಸಂಖ್ಯೆಗಳೆಲ್ಲ ತೀರಾ ಒಂದು ನಿಷ್ಕ್ರಿಯ ಆಯ್ತದು ನನ್ನ ಪ್ರಕಾರ.
ಹ್ಮ್ ಹೌದು. ಹ್ಮ್ ಹ್ಮ್
ಆದರೆ ಈಗ ಇದ್ದಕ್ಕಿದ್ದ ಹಾಗೆ ಬಂದಿರೋದು ಕೆಲ ಅನೇಕ ಪ್ರಶ್ನೆಗಳನ್ನ ಎತ್ತಾ ಇದೆ.
ಓಕೆ.
ಒಂದು ಮೊದಲನೇದು ಏನಂದ್ರೆ, ಆ vikram gowda ಅನ್ನೋನು ಹೆಸರಲ್ಲಿ ಅವ್ರ ಜೊತೆನೂ ಇಲ್ಲಿವರೆಗೂ ಒಂದು ಸಂಬಂಧದವರು ಒಂದು ಕ್ರಾಂತಿಕಾರಿ ಪಾಂಫ್ಲೆಟ್ ಹಾಕ್ತಾರೆ, ಏನೋ ಒಂದು ಹೇಳ್ತಾರೆ, ಆ ಥರದ್ದೇನು ನಮ್ಮ ಗಮನಕ್ಕೆ ಬಂದಿಲ್ಲ.
ಹ್ಮ್ ಓಕೆ.
ಅವರು ಅಫ್ಕೋರ್ಸ್ ಅಲ್ಲಿ ನಡೀತಿರೋ ಕುದುರೆಮುಖ ಅಲ್ಲ, ಕಸ್ತೂರಿ ರಂಗನ್ ರಿಪೋರ್ಟ್ ವಿರುದ್ಧ ಅವರು ಸ್ಟ್ಯಾಂಡ್ ತಗೊಂಡಿದ್ದಾರೆ.
ಕಸ್ತೂರಿ ರಂಗನ್. ಹ್ಮ್
ಅದೇ ಥರ ಬೇರೆಯವರು ತಗೊಂಡಿದ್ದಾರೆ, ಅಲ್ಲಿ ಆದಿವಾಸಿಗಳು ತಗೊಂಡಿದ್ದಾರೆ.
ಹ್ಮ್
ಭೂಮಿ ಮತ್ತು ವಸತಿ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಹಿಂದೆ ಆಗಲೂ ಕೊಟ್ಟಿದ್ರು. ಅದ್ರ ಬಗ್ಗೆ ಓಪನ್ ಪ್ರಜಾಪ್ರಭುತ್ವವಾದ ಚಳವಳಿ ನಡೀತಾನೆ ಇದೆ.
ಹ್ಮ್
ಎರಡು ಲೆಜಿಟಿಮೇಟ್ ಆದ ಕ್ಲೇಮ್ಸ್.
ಹ್ಮ್
ಆದರೆ ಈಗ ಹಳೆಯ ಕಥೆ ಇದು. ಎನ್ಕೌಂಟರ್ ಅಂತಂದ್ರೆ ಯೂಶಲಿ ನಮ್ಗೆ ಗೊತ್ತಾಗಲ್ಲ ತನಿಖೆ ಮಾಡ್ದೇನೆ.
ಹ್ಮ್ ಹ್ಮ್ ಹ್ಮ್
ಅದೇ ನಿಜವಾಗ್ಲೂ ಗುಂಡಿನ ಚಕಮಕಿನೇ ನಡೀತು, ಸೆಲ್ಫ್ ಡಿಫೆನ್ಸಿಗೆ ಮಾಡಿದ್ರು, ಅಥವಾ ಅಲ್ಲಿ ನೋಡಿದ್ರೆ ಒಂದು 3-4 ವ್ಯಾನ್ ತುಂಬ ಜನ ಹೋಗಿ 4 ಜನ ಹಿಡಿಯೋಕ್ಕೆ ಆಗಲಿದೆ, 3 ಜನ ತಪ್ಪಿಸ್ಕೊಂಡು ಒಬ್ಬರು ಸತ್ತಿದ್ದಾರೆ ಅಂದರೆ ಸ್ವಲ್ಪ ಹಳೆಯ ಕಥೆ ಇದು.
ಹ್ಮ್ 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 ಹ್ಮ್
ಯೂಶಲಿ ಎನ್ಕೌಂಟರ್ ಮಾಡಿದ್ಮೇಲೆ ಒಂದು ಕತೆ ಹಬ್ಬಿಸ್ತಾರೆ ಹಾಗೆ.
ಓಕೆ.
ಅದಕ್ಕೆ ನಮ್ಮದು ಮೊದಲನೇ ಡಿಮ್ಯಾಂಡ್ ಅಂದರೆ ಒಂದು ತನಿಖೆ ಆಗಬೇಕು ಅದ್ರ ಬಗ್ಗೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಮಾಡೋದಿಲ್ಲ ಯಾರು. ಪೊಲೀಸ್ ಕೊಟ್ಟಿದ್ದ ವರದಿನೇ ಪತ್ರಿಕೆಗಳು ಹೇಳ್ತವೆ, ಜನಾಭಿಪ್ರಾಯನೂ ಅದೇ ಥರ ಬರುತ್ತೆ.
ಹ್ಮ್ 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 ಹ್ಮ್
ಅವರೇನೋ ಸಶಸ್ತ್ರ ಹೋರಾಟಕ್ಕೆ ಶುರುವಾಗಿ law and order problem create ಮಾಡ್ತಿದ್ರು ಅಂತ ಒಂದು ದೊಡ್ಡ ಹೈಪ್ ಕ್ರಿಯೇಟ್ ಮಾಡ್ತಾರೆ.
ಓಕೆ. ಹ್ಮ್
ಸೊ ಒಂದು ಕಾನೂನು ಪ್ರೊಸೀಜರ್ ಏನು ಹೇಳುತ್ತೆ ಅಂದರೆ,
ಹ್ಮ್
ಆ ಥರ ಏನಾದ್ರು ಘಟನೆ ನಡೆದ್ರೆ ಅದಾದ ತಕ್ಷಣ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಆಫೀಸರೇ ಒಂದು FIR ಹಾಕಬೇಕಾಗತ್ತೆ, ಒಂದು ತಂದೆ ಅದು ಕಂಪ್ಲೇಂಟ್ ಆಗಿದೆ ಅಂತ.
ಹ್ಮ್ ಓಕೆ. ಹ್ಮ್ ಹ್ಮ್
So it should be registered as a complaint by the police station and then the investigation. There was a real encounter, exchange of bullets, ಸೆಲ್ಫ್ ಡಿಫೆನ್ಸ್ ಅಲ್ಲಿ ಹೋಯ್ತಾ ಅಥವಾ ಆತನ ಹತ್ರ ಇತ್ತೋ ಇಲ್ವೋ ಏನು ಗೊತ್ತು.
hmm
ಯಾಕೆಂದ್ರೆ ಹಿಂದೆ ನಡೆದಾಗ ಈ ಕಡೆಯಿಂದ ಒಂದು ಬುಲೆಟ್ ಮಾರ್ಕು ಇಲ್ಲದೆ ಇರೋ ನಾವು ಕರ್ನಾಟಕದಲ್ಲೇ ನೋಡಿದ್ವಿ.
ಓಕೆ.
ಹಿಂದೆ ಹಾಜಿಮಾ ಅವರೆಲ್ಲ ಆದಾಗ, ಪಾರ್ವತಿ ಹಾಜಿಮಾ ಅದು.
ಪಾರ್ವತಿ ಹಾಜಿಮ ಕೇಸಲ್ಲಿ.
ಈ ಕಡೆ ಪೊಲೀಸ್ ಹಾರದ ಬುಲೆಟ್ಗಳು ಗುರುತಿದ್ದೆ ವಿನಃ ಆಪೋಸಿಟ್ ಗುರುತೆಲ್ಲ ಇರಬೇಕಲ್ಲ, ಅದೇನು ಇರಲಿಲ್ಲ.
ಓಕೆ.
ಹಾಗೇನೆ ಇವ್ರು ಯಾರ್ಯಾರನ್ನ naxalites ಅಂತ ಹಿಡಿದಾಕಿದಾರೋ ಎಲ್ಲರಿಗೂ ಒಂದಲ್ಲ ಒಂದು ಕಾರಣ ಎಷ್ಟೋ ವರ್ಷಗಳಾದ್ಮೇಲೆ ಬೇಲ್ ಸಿಕ್ಕಿ ಆಚೆ ಇದ್ದಾರೆ, ಏನು ಪ್ರೂವ್ ಮಾಡೋಕ್ಕಾಗಿಲ್ಲ. ಸೊ ನಮ್ಮ ಡಿಮ್ಯಾಂಡ್ ಏನಂದ್ರೆ, ಡಿಮ್ಯಾಂಡ್ ಅಂದ್ರೆ ನಮ್ಮ ಅಬ್ಸರ್ವೇಷನ್ ಏನಂದ್ರೆ, ಹಂಗೇನಾದ್ರು ಇದ್ರೆ they could try to arrest them and take legal action. Because ನಮ್ಗೆ ಅವರು ಹೋರಾಡ್ತಿದ್ದಾರೆ ಅನ್ನೋ ಒಂದೇ ಮಾತ್ರಕ್ಕೆ ಅವ್ರನ್ನ ಎನ್ಕೌಂಟರ್ನಲ್ಲಿ ಹತ್ಯೆ ಮಾಡೋದು ಬಾರ್ಬಾರಿಕ್ ಆದ ಇದು. ಬಟ್ ಈಗ ಅದೊಂಥರ ಅಕ್ಸೆಪ್ಟೆಡ್ ಪ್ರೊಸೀಜರ್ ಆಗ್ಬಿಟ್ಟಿದೆ.
Okay okay okay.
But it doesn't mean it should be it's acceptable. So we need to raise our voice.
But ಇವಾಗ ಡೆತ್ ಆಗಿರೋದು ವಿಕ್ರಮ್ ಗೌಡನೇ ಅಂತ ಏನಾದ್ರು
ಅದು ನಂಗೆ ಗೊತ್ತಿಲ್ಲ, ನಾವು ರಿಪೋರ್ಟ್ ಬೇಸ್ಡ್ ಮಾಡಿ ಹೇಳ್ತಾ ಇದ್ದೀನಿ, because I have no idea about who exactly, because I have not been there. So ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಹೆಸರಿನಲ್ಲಿ ಹೇಳ್ತಾ ಇದ್ದೀವಿ ಅಷ್ಟೇ.
ಎಸ್, ಓಕೆ ಓಕೆ ಓಕೆ. ಅದೇ ಅದೇ ಈ vikram gowda ಬಗ್ಗೆ ಏನಾದ್ರು ಐಡಿಯಾ ಇದೆ?
ಏನೂ ಗೊತ್ತಿರಲಿಲ್ಲ ಆಕ್ಚುಲಿ. ಅವ್ರ ಬ್ಯಾಕ್ಗ್ರೌಂಡ್ ಆಗಲಿ, ಅವ್ರೇನ್ ಮಾಡ್ತಿದ್ರು ಅಂದ್ರೆ ಅವರು ಅಲ್ಲಿ
ಸಾಕೇತ್ ರಾಜನ್ ಅಧ್ಯಾಯ ಮುಗಿದ ಮೇಲೆ ಕರ್ನಾಟಕದಲ್ಲಿ ಈತನೇ ವಹಿಸ್ಕೊಂಡ ಲೀಡರ್ಶಿಪ್ ನಂತಲ್ಲ
ಅದು ಹೇಳ್ತಾರೆ, ಬಟ್ ಅದ್ರ ಬಗ್ಗೆ ಏನು ಹೆಚ್ಚಿನ ವಿವರ ಗೊತ್ತಿಲ್ಲ.
ಓಕೆ ಓಕೆ.
ಈತ ಆ ಕಡೆ ಅದೇ udupi ಸುತ್ತಮುತ್ತದ ಅಲ್ಲಿ ಅಲ್ಲೊಂದು ಜನಾಂಗ ಇದೆ ನೋಡಿ, ಅದೇ ಕಮ್ಯುನಿಟಿ ಅವರು ಅಂತ ಅಂತ ಕೇಳಿದ್ದೀನಿ ಅಷ್ಟೇ.
Okay okay okay.
ಅಂದ್ರೆ ಬಹುಶಃ ಅಲ್ಲಿ ಚಳವಳಿ ನಡೀತಿದ್ದಾಗ ಪ್ರೇರೇಪಿತನಾಗಿ ಸೇರ್ಕೊಂಡಿರ್ಬೋದು. ಬಟ್ ಅವ್ರು ಏನು ಅಂತ ದೊಡ್ಡ ಸಂಖ್ಯಾಬಲ ಆಗಲಿ ಸಂಘಟನಾ ಬಲ ಆಗಲಿ ಇದ್ದಂಥವ್ರಲ್ಲ ಈಗ ಇತ್ತೀಚೆಗೆ. ಕರ್ನಾಟಕದಲ್ಲಿ it was almost stand still.
But Kasturi Rangan ವರದಿ ರೀಸೆಂಟ್ ಆಗಿ ಜಾರಿ ಮಾಡಬೇಕು ಅಂತಲ್ಲ, ಈ ಲ್ಯಾಂಡ್ ಸ್ಲೈಡ್ ಆದ್ಮೇಲೆ ಎಲ್ಲ ತುಂಬಾ ದೊಡ್ಡ ಮಟ್ಟಿಗೆ ಏನು ಆಗ್ರಹ ಕೇಳಿ ಬರ್ತಾ ಇರುವಂತದ್ದು. ಸೊ ಇದನ್ನ ಎನ್ಕ್ಯಾಶ್ ಮಾಡೋದಕ್ಕೆ ನಕ್ಸಲೈಟ್ ಮತ್ತೆ ಈ ಕಡೆ ಬಂದ್ರ ಅಂತ ಈ ವಯನಾಡು ಆ ಭಾಗದಿಂದೆಲ್ಲ.
ಅದೇ ನಾನು ಹೇಳಿದ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಗೇನ್ ನನಗೆ ಗೊತ್ತಿರೋ ಹಾಗೆ ಏನು ಲಿಟ್ರೇಚರ್ ಇಲ್ಲ. ಅವ್ರು ಪಾಂಫ್ಲೆಟ್ ಹಾಕ್ತಾರೆ, ಇಲ್ಲ ಗೋಡೆ ಬರಹ ಮಾಡ್ತಾರೆ, ಇಲ್ಲ ಜನಗಳ ಹತ್ರ ಹೋಗಿ ಮಾತಾಡ್ತಾರೆ. That's their usual methods.
I have not heard of that so far.
ಅಲ್ಲ, ಈ ಕರ್ನಾಟಕದ ಈ malnad ಲ್ಲಿ ಸ್ಪೆಷಲಿ ಕರ್ನಾಟಕ ಅನ್ನೋದಕ್ಕಿಂತ ಈ malnad ಇದ್ದು ನಕ್ಸಲ್ ಹಿಸ್ಟ್ರಿ ತೆಗೆದುಕೊಂಡು ನೋಡಿದಾಗ, ನಾನು ಓದ್ತಾ ಇದ್ದೆ ಯಾವ್ದ್ರ ಒಂದು ಆರ್ಟಿಕಲ್, ಈ 2003ಯಲ್ಲಿ ಮೆಣಸಿನ ಅಡ್ಡದಲ್ಲಿ ಈ ಮಿಸ್ಫೈರ್ ಆಗಿ ಒಬ್ರು ಚೀರಮ್ಮ ಅಂತ ಡೆತ್ ಆಗ್ತಾರೆ, ಈ ನಕ್ಸಲೈಟ್ ಇದು ಮಿಸ್ ಫೈರ್ ಆಗಿ. ಆವಾಗ ಈ naxalism ನಡೀತಾ ಇದೆ malnad ಲ್ಲಿ ಅಂತ ಎಕ್ಸ್ಪೋಸ್ ಆಗುತ್ತೆ.
ಆಚೆ ಬರುತ್ತೆ. ಹೌದು, ಫಸ್ಟ್ ಟೈಮ್ ಅದು ಬರುತ್ತೆ.
ಸೊ ಅದೇ ರೀತಿಯಾಗಿ ಇವ್ರು ಏನಾದ್ರು ಮತ್ತೆ ಸಂಘಟನೆ ಕಟ್ಟುವಂತ ಪ್ರಯತ್ನ ಮಾಡ್ತಿರಬಹುದಾ ಅಂತ, ಅಂದ್ರೆ ಪ್ಯಾಂಪ್ಲೆಟ್ಸ್ ವಿದೌಟ್ ಆ ರೀತಿ ಬ್ಯಾನರ್ ಹಿಡ್ಕೊಳ್ಳೋದೆ.
ಅಲ್ಲ, ಅವ್ರು ಸಂಘಟನೆ ಕಟ್ಟಬೇಕಾದ್ರೆ ಅಟ್ಲೀಸ್ಟ್ ಜನಗಳ ಹತ್ರ ಮಾತಾಡ್ಬೇಕು, ಅವ್ರವರೇ ಕಟ್ಕೊಂಡಿರಕ್ಕಾಗಲ್ವಲ್ಲ.
ಎಸ್.
ಹಾಗಾಗಿ they should have met people. ಜನಗಳ ಹತ್ರ ಮೀಟ್ ಮಾಡಿದ ತಕ್ಷಣನೇ ಗೊತ್ತಾಗ್ತಿತ್ತು. ಕಾಮನ್ ಸೆನ್ಸ್ ಅಲ್ಲಿ ಹೇಳ್ತಿದ್ದೀನಿ ಅಷ್ಟೇ. ಅವ್ರು ಸೀಕ್ರೆಟ್ ಆಗಿ ಮೀಟ್ ಮಾಡ್ಬೋದು, ಬಟ್ ಮಾಡಿದಾಗ ಜನಗಳಿಗೆ ಗೊತ್ತಾಗ್ತಲ್ಲ.
ಎಸ್.
ಆಮೇಲೆ ಎರಡನೇದು, ಈ ಸದ್ಯಕ್ಕೆ ಕುದುರೆಮುಖದಲ್ಲಿ ಇದ್ದಂತಹ ಒಂದು ಆತಂಕ ಇತ್ತಲ್ಲ, ಇಮಿಡಿಯಸಿ, ಅದಿನ್ನ ಇಲ್ಲ. ಯಾಕೆಂದ್ರೆ ಇಲ್ಲಿ ಇನ್ನ ಇದೊಂಥರ ಪ್ರೋಸೆಸ್ ಅಲ್ಲಿ ಇದೆ. ಅದ್ರ ಬಗ್ಗೆ ಈಗಾಗ್ಲೇನೆ ಜನ ಇದ್ ಮಾಡ್ತಿದ್ದಾರೆ. ಅವರು ಪರಿಸರ ವಿರೋಧಿಗಳೇನಲ್ಲ, ಆದ್ರೆ ಅದ್ರ ಹೆಸರಲ್ಲಿ ಎತ್ತಂಗಡಿ ಆಗಬಾರ್ದು ಅಂತ ಕೇಳ್ತಾ ಇದ್ದಾರೆ. ಬಟ್ ಅದೀಗಾಗ್ಲೇನೆ ಟೆಸ್ಟೆಡ್ ಅದು. It is not enough to create revolutionary zeal according to me at least.
ಅಂದ್ರೆ ಈ ಹಿಂದೆ ಈ ಸಿದ್ದರಾಮಯ್ಯನವರ ಸರ್ಕಾರ ಇರ್ಬೇಕಾದ್ರೆ ಗೌರಿ ಲಂಕೇಶ್ ಅಂತವರು ಲೀಡ್ ಕೊಟ್ಟು ಒಂದಿಷ್ಟು ಜನರನ್ನ ಮುಖ್ಯವಾಹಿನಿಗೆ ತಗೋ ಬರ್ತಾರೆ, ಕರ್ಕೊಂಡ್ ಬರ್ತಾರೆ.
ಹೌದು.
ಇವಾಗ ಪ್ರೆಸೆಂಟ್ ಮತ್ತೆ ಸಿದ್ದರಾಮಯ್ಯ ಅವರೇ ಗೌರ್ಮೆಂಟ್ ಇದೆ.
ಅದಕ್ಕೆ ಡಿಮ್ಯಾಂಡ್ ಅಂದ್ರೆ ಈ encounter ಗ್ಲಾರಿಯನ್ನು ಬಿಟ್ಟು ಒಂದು ಮನವಿಯನ್ನು ಮಾಡಿ ಸೀರಿಯಸ್ ಪ್ರಯತ್ನ ಪಡಿ. ಹಿಂದೆ ಮಾಡ್ದಂಗೆ ಈಗಲೂ ಒಂದು ಕಮಿಟಿ ಇದೆ. ಇದು ಮುಂಚೆ ದೊರೆಸ್ವಾಮಿ ಸುಬ್ಬಯ್ಯ ಮತ್ತು ಗೌರಿ ಅವರ ಕಮಿಟಿ ಇತ್ತು. ಈಗಲೂ ಯಾರ್ದೋ ಕಮಿಟಿ ಇದೆ. ಬಟ್ ಆದ್ರೆ ಅವರು ಆಕ್ಟಿವೇಟ್ ಮಾಡಬೇಕು ಮತ್ತು ಒಂದು ಕಾಲ್ ಕೊಡ್ಬೇಕು. ಹಾಗಿದ್ರೆ ಬನ್ನಿ ಮಾತಾಡೋಣ. ಹಾಗೇನಾದ್ರು ಮೇನ್ ಸ್ಟ್ರೀಮಿಗೆ ಬರೋದಾದ್ರೆ there is also ಇಂಪ್ರೆಷನ್ಸ್ ಇದ್ದೇ ಇದೆ. ಈಗ ಆ ಥರ ಹೊರಗಡೆ ಬಂದು ಬೇರೆ ರೀತಿಯ ಪ್ರಜಾತಾಂತ್ರಿಕ ಹೋರಾಟದಲ್ಲಿ ತೊಡಗಿಸ್ಕೊಂಡಿರೋ ಉದಾಹರಣೆ ನಮ್ಮ ಮುಂದೆ ಇದೆಯಲ್ಲ. ಆ ಪ್ರಯತ್ನ ಏನೂ ಇಲ್ವಲ್ಲ, ಏನೂ ಇಲ್ಲ ಇದಕ್ಕೆ ಬ್ಯಾಕ್ಗ್ರೌಂಡ್. ಇದು ಒಂದು ಕ್ರೈಸಿಸ್ ಕ್ರಿಯೇಟ್ ಆಯ್ತು, ಇಲ್ಲ ಒಂದು ಮನವಿಗೆ ಸ್ಪಂದಿಸ್ಲಿಲ್ಲ, ಇಲ್ಲ ಯಾರನ್ನೋ ಬೆದರಿಸಿದ್ರು, they are creating threat perception. ಅದೇನು ಇಟ್ಟಿಲ್ಲ, ಸಡನ್ ಆಗಿದೆ.
S S S.
Only thing we demand now is that there should be a fair inquiry.
ಅಲ್ಲ, ಇವಾಗ ನೀವು ಯಾವ ರೀತಿಯಾಗಿ ಅಪ್ರೋಚ್ ಆಗ್ತೀರಾ ಸರ್ ಗೌರ್ಮೆಂಟ್?
ನಾವು ಗೌರ್ಮೆಂಟ್ನ ಅಂದರೆ ಫಸ್ಟ್ ಆಫ್ ಆಲ್ ಹೀಗೆ ಎನ್ಕೌಂಟರ್ ಮಾಡಿ ಸುಮ್ಮನೆ ಎಲಿಮಿನೇಟ್ ಮಾಡುವಂಥದ್ದು ಭಾಳ ಬಾರ್ಬ್ಯಾರಿಕ್ ಅಂಡ್ ಅನ್ಹ್ಯೂಮನ್ ಆ್ಯಕ್ಟ್.
ಓಕೆ.
ಎರಡನೇದು, ಇಂಥ ಎನ್ಕೌಂಟರ್ನಲ್ಲಿ ಸಾಮಾನ್ಯವಾದ ಸ್ಟೋರಿ ಒಂದೇ ಸ್ಟೋರಿ ಅದು. ಅವರು ಗುಂಡು ಹಾರಿಸಿದ್ರು, ನಾವು ಹಾರಿಸಿದ್ವಿ, ಸೆಲ್ಫ್ ಡಿಫೆನ್ಸಲ್ಲಿ ಸತ್ರು.
ಎಸ್.
ಅದಾದ್ಮೇಲೆ ವಿಚಾರಣೆ ಇಲ್ಲ, ತನಿಖೆ ಇಲ್ಲ, ಒಂದು FIR ಹಾಕ್ಬೇಕಾಗುತ್ತೆ ಅವ್ರು ಆ್ಯಕ್ಚುಲಿ ನಿಯಮ ಪ್ರಕಾರ. ಪೊಲೀಸ್ನವರು ಎನ್ಕೌಂಟರ್ ಬಗ್ಗೆ ಕೂಡ ಒಂದು FIR ಹಾಕ್ಬೇಕು ಅವರು.
Okay okay okay.
ಅವೆಲ್ಲ ಏನೂ ಮಾಡಲ್ಲ. 11 ಮತ್ತು 10A ಅಂತ ಒಂದು ಈ ಕ್ರಿಮಿನಲ್ ಕೋಡ್ ಪ್ರೊಸೀಜರ್ ಇದೆ. After long struggle that was brought in.
Okay.
But nothing like that.
Okay.
So ಅದನ್ನು ಮಾಡ್ಬೋದು. ಈಗ ನಾನು ಹೇಳೋದು ಸಿದ್ದರಾಮಯ್ಯ ಒಂದು ಎನ್ಕ್ವೈರಿ ಮಾಡಿಸ್ಲಿ ಅದ್ರ ಬಗ್ಗೆ. ಎರಡನೇದು, ಅದು ಇವಾಗ ಯಾವ ಕಮಿಟಿ ಇದೆಯೋ, ಶಾಂತಿ ಕಮಿಟಿ, ಪೀಸ್ ಕಮಿಟಿ ಇರುತ್ತೋ ಅದನ್ನ ಇನಿಷಿಯೇಟ್ ಮಾಡಿ ಅಥವಾ ರೀಕಾನ್ಸ್ಟಿಟ್ಯೂಟ್ ಮಾಡಿ ಒಂದು ಪ್ರಯತ್ನ ಪಡ್ಬೋದು.
ಓಕೆ. Okay.
It's a civilian way of handling things than a barbaric way of eliminating.
Okay okay.
That's our demand. So let them try that. ಅದಿಲ್ಲ ಅಂತ ಅದು ಬೇರೆ ವಿಚಾರ, ಆ ಪ್ರಯತ್ನನೇ ಆಗಲಿಲ್ಲ.
ಇವಾಗ ಸರ್, ಅಂದ್ರೆ ಈ ಎನ್ಕೌಂಟರ್ ಇಂದ ಕರ್ನಾಟಕದಲ್ಲಿ I think ಒಂದು 10 ವರ್ಷದಿಂದ ಈ naxalism ಅನ್ನೋದೇ ಇರಲಿಲ್ಲ.
ಹೌದು.
2012-13 ಆ ಟೈಮ್ಗೆ ಮುಗ್ದೋಗಿತ್ತೆಲ್ಲ. ಬಟ್ ಇವಾಗ ಮತ್ತೆ ರಿಯಾಕ್ಟಿವೇಟ್ ಆಗುತ್ತಾ ಅಂತ ಈ ಚಟುವಟಿಕೆ ಮತ್ತೆ?
ನೋಡಿ, ನೀವು ಅದನ್ನ ಲಾಂಗ್ ಶಾರ್ಟ್ ಅಲ್ಲಿ ನೋಡಬೇಕು ಈ ಪ್ರಶ್ನೆನ.
ಓಕೆ.
ಅದೇ ಒಂದು ಸಮಾಜದಲ್ಲಿ ಬಹಳ ದೊಡ್ಡ ಶೋಷಣೆ, ಏನೂ ಮಾಡೋಕ್ಕಾಗೋದೇ ಇಲ್ಲ, ಎಷ್ಟೇ ಪ್ರಜಾಪ್ರಸತ್ತಾತ್ಮಕವಾಗಿ ಹೋರಾಡಿದ್ರು ಕೇಳಿಸ್ಕೊಳ್ಳೋದೇ ಇಲ್ಲ ಅನ್ನೋ ಪರಿಸ್ಥಿತಿ ಇದ್ದಾಗ ಈ ಥರ ಹೋರಾಟಗಳು ಎಷ್ಟೇ ಎನ್ಕೌಂಟರ್ ಆದ್ರೂ ಮಣಿಯಲ್ಲ.
Okay okay okay.
ಅದು ಒಂದು ವರ್ಷ ಇರ್ಬೋದು, 10 ವರ್ಷ ಸೈಲೆನ್ಸ್ ಇರ್ಬೋದು, ಮತ್ತೆ ಎಮರ್ಜ್ ಆಗ್ಬೋದು, ಅದು ತನ್ನ ಶಕ್ತಿಯನ್ನು ಕಳ್ಕೊಂಡಿರ್ಬೋದು, ಸಂಘಟನೆಯ ಚಾತುರ್ಯತೆ ಇಲ್ಲೇ ಇರ್ಬೋದು, ಬಟ್ ಆದ್ರೆ ಪೂರ್ತಿ ಹೋಗಿದೆ ಅಂತ ಹೇಳಕ್ ಬರಲ್ಲ.
ಓಕೆ.
ಸೈಲೆನ್ಸ್ ಅಷ್ಟೇ ವಿನಃ ಸೈಲೆಂಟ್ ಅಲ್ಲ ಅದು.
Okay okay okay.
It has been silenced. It doesn't mean that it has accepted that. So ಇದು ಒಂದು ಪ್ರೋಸೆಸ್ ಆಗ್ತಾ ಇರುತ್ತೆ. ಜೊತೆಗೆ ನಾವು ಅದಕ್ಕೇನೆ we would like to appeal to those people who want to struggle that no, begin an open-ended and more democratic way of struggling
Okay.
than a very romantic way of struggling with some kind of rickety guns, which is ludicrous now. ಯಾವುದೋ ಒಂದು ಕಾಲದಲ್ಲಿ ಅದು 90s, 60s ಅಲ್ಲಿ, 70s ಅಲ್ಲಿ ಇರ್ತಿತ್ತು. But state is enormous now.
Okay. Yes.
So ಹಾಗಾಗಿ I'm not saying that we should surrender, but you don't give up your demands, but rethink about the methodology ಅಂತ ನಮ್ಮ ಒಂದು ಅಪೀಲ್ ಮಾಡ್ತೀವಿ. Because we also don't believe in naxalites killing somebody like that, civilians, or even the police.
Okay. Yes.
We have so make this point clear that we are against that also.
Okay.
But there is a way. That means when the state looks at it only as a law and order problem, they come out only with law and order solutions.
Okay.
But if they look at it as a socio-cultural, political issue, then the things take a different turn. Karnataka has shown the way once. ಅವ್ರನ್ನ ಕರ್ಕೊಂಡು ಬಂದು ಮೇನ್ ಸ್ಟ್ರೀಮ್ನಲ್ಲಿ ಅವರು ಹೋರಾಟ ಮಾಡ್ತಿದ್ದಾರೆ, ಅದಕ್ಕೊಂದು ಲೀಗ್ಯಾಲಿಟಿ ಇದೆ. ಅದನ್ನೇನು ಎಲ್ಲ ಅವ್ರ ಡಿಮ್ಯಾಂಡ್ಸ್ ಎಲ್ಲ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತಲ್ಲ, ಆದರೆ ಸ್ಟ್ರಗಲ್ ನಡೀತಾ ಇದೆ.
Struggle, yes.
ಹಾಗಾಗಿ ನಾವು ಅದೇ ಅಪೀಲ್ ಮಾಡೋದು, ಈಗ ನಡೀತಾ ಇರೋ ಸ್ಟ್ರಗಲ್ನಲ್ಲಿ ನೀವು ಭಾಗವಹಿಸಿ ಓಪನ್ ಆಗಿ, don't no way need to have a very clandestine kind of ರಹಸ್ಯ ಕಾರ್ಯಾಚರಣೆಯನ್ನು ಮಾಡುವಂಥ ಅಗತ್ಯ ಇವಾಗಿಲ್ಲ. ಫಸ್ಟ್ ಜನಗಳ ಬೆಂಬಲ ಬೇಕು.
ಓಕೆ. ಬಟ್ ಅಂದ್ರೆ ಅದೇ ಪ್ರಶ್ನೆ ಇತ್ತು ನನಗೆ, ಈಗಿನ ಜನರೇಷನ್ ಅದಕ್ಕೆ ಅಟ್ರಾಕ್ಟ್ ಆಗುವಂತ ಚಾನ್ಸಸ್ ಇದಾವ ಈ naxalism ಗೆ?
ಹೇಳಕ್ಕಾಗತ್ತೆ, ಹೇಳಕ್ಕಾಗಲ್ಲ, ಬಹಳ ಕಷ್ಟ ಅದು. That's very very deep question ನೀವು ಕೇಳಿದ್ದು.
ಎಸ್ ಎಸ್.
ಅದನ್ನು ಈಗಲೇ ಏನು ಹೇಳಿದ್ರೆ ಒಳ್ಳೆ ಪ್ರಾಫೆಟಿಕ್ ಆಗಿರುತ್ತೆ.
ಅಂದ್ರೆ ಈ ನಕ್ಸಲೈಟು ಕರ್ನಾಟಕದಲ್ಲಿ I think activities ಶುರು ಮಾಡಿ 50 years ಆಯ್ತು ಅಂತ ಅನ್ಕೋತೀನಿ ನಾನು, ಅಲ್ವಾ ಸರ್?
ಅದು ಹೇಳ್ಬೋದು, ಅದಕ್ಕೊಂದು ಕಂಟಿನ್ಯೂಸ್ ಚರಿತ್ರೆ ಏನಿಲ್ಲ.
ಬಟ್ ಅವರು ಹೋರಾಟವನ್ನು ನೋಡಿದಾಗಲೂ ಎಂಡ್ ಆಫ್ the result ಅನ್ನೋ ಒಂದು ಬಂದಾಗ ಎಲ್ಲೊಂದ್ ಕಡೆಯಲ್ಲಿ ರಕ್ತ ಸಿಕ್ತಾ ಈ ಹಿಸ್ಟ್ರಿಯ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಬಿಟ್ರೆ end of the day result zero ಅಲ್ವಾ ಸರ್?
ಅದನ್ನೇ ಅದೇ depends on how you measure it. Success ಅನ್ನೋದು ಎಲ್ಲೂ ಸಿಕ್ಕಿಲ್ಲ, ನಾನು ಅದೇ ಹೇಳ್ತಾ ಇರೋದು. Let alone this, ನಾವು ಪ್ರಜಾಪ್ರಭುತ್ವವಾಗಿ ಹೋರಾಡಿದಾಗ ಸಕ್ಸಸ್ ಸಿಕ್ಕಿದ್ರೆ ಈ ಹೋರಾಟ ತನಗೆ ತಾನೇ ಕುಸಿದು ಬಿದ್ದು ಹೋಗ್ತಾ ಇತ್ತಲ್ಲ.
ಎಸ್. ಹ್ಮ್ ಹ್ಮ್ ಹ್ಮ್.
ಆದ್ರೆ ಅದು ಸಿಕ್ಕಿಲ್ಲ. ಈ ಬವಣೆ ಜಾಸ್ತಿ ಆದಾಗ ಇನ್ಎವಿಟೇಬಲ್ ಆಗಿ ಹಿಂಗೆ ಜನ ಯೋಚನೆ ಮಾಡಬಹುದು. ಆದರೆ ಇವಾಗ ಹೆಚ್ಚು ಸಿನಿಕಲ್ ಆಗಿದ್ದಾರೆ. ನಮ್ಮ ನಮ್ಮ ಕ್ಲೈಮೇಟ್ ಆಫ್ ಕಲ್ಚರ್ ಚೇಂಜ್ ಆಗೋಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಮಗ್ನರಾಗಿ ತಮ್ಮ ಯಾವುದೇ ರೀತಿಯ ಇನಿಷಿಯೇಟಿವ್ನ ಜನ ಯೂತ್ ಕಳ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಇವೆಲ್ಲವನ್ನು ಈ ಡಿಸೆಂಟ್ನ ತಡೆಯುವ ಪ್ರಯತ್ನ ಅಂತಾನೆ ನಾವು ಅನ್ಕೊಳ್ಳೋದು, ಒಂದು ಬೃಹತ್ ಪ್ರಯತ್ನ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಂದರೆ ಮೀಡಿಯಾ ಮುಖಾಂತರ ಒಂದು ಕಂಟ್ರೋಲ್ ಅಂತ ಏನು ಸರ್ಕಾರ ಅಥವಾ ಮೇನ್ ರೂಲಿಂಗ್ ಕ್ಲಾಸ್ ಮಾಡುತ್ತೋ ಆದ್ರೆ ವಿಕ್ಟಿಮ್ಸ್ ಆಗ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್. ಎಸ್ ಎಸ್. ಹ್ಮ್.
ಸೊ ಸುಲಭಕ್ಕೆ ಯಾವುದೇ ರೀತಿಯ ಯಾವ ಪ್ರಾಜೆಕ್ಟ್ ಕೂಡ ಹಿಂದೆ ತಗೊಂಡಿಲ್ಲ.
ಹ್ಮ್ ಹ್ಮ್.
ಕಳೆದ ಅದು LPG ಶುರುವಾದ 90ರ ದಶಕದ ನಂತರ
ಹ್ಮ್.
ಯಾಕೆಂದ್ರೆ ಮುಂಚೆ ನಾವು ನೋಡಿದ್ದೀವಿ, ಕೇರಳದಲ್ಲಿ ಸೈಲೆಂಟ್ ವ್ಯಾಲಿ ಪ್ರಾಜೆಕ್ಟ್ ಅಂತ ಸುಮಾರು ಜನ ಶಾಂತಿಯುತವಾಗಿ ಹೋರಾಟ ಮಾಡಿದ್ರು, ಅದು ನಿಲ್ಲಿಸಿದ್ರು.
ಓಕೆ.
ಕರ್ನಾಟಕದಲ್ಲೇ ಕುದುರೆಮುಖ ಐರನ್ ಓರಿಂದ ಕಂಪ್ಲೀಟ್ ಆಗಿ ಮಲಿನ ಆಗ್ತಾ ಇತ್ತಲ್ಲ ನದಿ, ಕುದುರೆಮುಖ ಉಳಿಸಿ ಅನ್ನೋದು ಬಹಳ ಸಕ್ಸಸ್ಫುಲ್ ಆದ ಪ್ರಜಾತಾಂತ್ರಿಕ ಹೋರಾಟ.
ಹ್ಮ್ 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 ಹ್ಮ್
ಅಂದ್ರೆ ಅದರಲ್ಲಿ ಸಮಾಜದ ಎಲ್ಲರೂ, ಹಿರಿಯ ಲೇಖಕರು, ಚಿಂತಕರು, ರಾಜಕಾರಣಿಗಳಿಂದ ಹಿಡಿದು ಮಠಾಧೀಶರುಗಳು ಇತ್ಯಾದಿಗಳಿಂದ ಹಿಡಿದು ಬಹಳ ಕಾರ್ಮಿಕರು, ಆಟೋ ಡ್ರೈವರ್ಸು, ವಿದ್ಯಾರ್ಥಿಗಳು ಎಲ್ಲರೂ ದನಿಗೂಡಿಸಿದ್ರಿಂದ ಅದು ಸ್ವಲ್ಪ ಬಲವಾದ ಚಳುವಳಿ ಆಯಿತು.
ಹ್ಮ್ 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 ಓಕೆ ಓಕೆ.
ಅದಾದಮೇಲೆ
ಹ್ಮ್
ಆ ಥರ ಚಳುವಳಿಗಳು ಇಲ್ಲ.
ಹ್ಮ್ ಹ್ಮ್
ಈಗ ರೈತರ ಚಳುವಳಿ ಒಂದು ವರ್ಷ ನಡೀತಲ್ಲ, ಅದಕ್ಕಿಂತ ಏನಾದರೂ ಉದಾಹರಣೆ ಇದೆಯಾ? ಇಲ್ಲ.
ಎಸ್. ಹ್ಮ್
ಆದರೆ ಅದರಿಂದ ಸುಮ್ಮನೆ ಅದನ್ನು ಕಡೆ ಹಿಡಿಯಲಾಗಿದೆ ವಿನಃ ಯಾವ ಡಿಮ್ಯಾಂಡ್ಸು ಮೀಟ್ ಆಗಿಲ್ವಲ್ಲ.
ಹ್ಮ್ ಹ್ಮ್
ಸೊ ಈ ಕಾಂಟೆಕ್ಸ್ಟಲ್ಲಿ ನಾವು ನೋಡಬೇಕು ಅಂತ ಹೇಳ್ತಾರೆ.
ಹ್ಮ್ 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 ಬಟ್ ಅಲ್ಲ, ಅಂದ್ರೆ ರೀಸೆಂಟ್ ಆಗಿ ನಾವು ನೀವು ಹೇಳಿದಂಗೆ ಈ ರೈತರ ಚಳವಳಿ ದೆಹಲಿಯಲ್ಲಿ ನಡೆದಿರೋದು, ಅದನ್ನ ನೋಡಿದ್ರೇನೆ ಒಂದ್ ಲೆವೆಲ್ಗೆ ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ಕೊಂಡು ಹೋರಾಟ ಮಾಡೋಕ್ಕಾಗುತ್ತೆ ಅಂತ ತೋರಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹೋರಾಟ ಮಾಡ್ಬೋದು.
ಯಾಕಂದ್ರೆ ಹ್ಮ್
ಸಸ್ಟೈನಬಿಲಿಟಿ, ಯಾಕೆ ಅಲ್ಲಿ ಹೋರಾಟಕ್ಕೆ ಇಂಪೆಟಸ್ ಯಾವಾಗ ಸಿಗುತ್ತೆ?
ಹ್ಮ್
ಏನಾದರೂ ಒಂದು ಕೈಗೆ ಸಿಕ್ಕಿದಾಗ ಫಲಿತಾಂಶ.
ಹ್ಮ್ ಎಸ್ ಹ್ಮ್
ಈಗ ಸಿಕ್ಕಿರೋ ಫಲಿತಾಂಶ ಏನು ಅಂತಂದ್ರೆ ನಾವು ಮಾಡಲ್ಲ ಅಂತ ಒಂಥರ ಪೋಸ್ಟ್ಪೋನ್ ಆಗಿದೆ ಅಷ್ಟೇ.
ಹ್ಮ್ ಹ್ಮ್ ಎಸ್ ಎಸ್ ಹ್ಮ್
ನಾನೊಂದು ಉದಾಹರಣೆ ಕೊಡಬೇಕು ಅಂದ್ರೆ it's like the traffic jam.
ಹ್ಮ್
ಇಲ್ಲಿ ರೋಡ್ ಅಗಲ ಮಾಡ್ತೀವಿ, ಬಟ್ ಮುಂದಿನ ಜಂಕ್ಷನ್ ಸಿಗಾಕೊಳ್ಳುತ್ತಲ್ಲ,
ಹ್ಮ್ ಎಸ್ ಆ ರೀತಿ
ಆ ಥರ ಬಿಟ್ಟಿದ್ದಾರೆ. ಇನ್ನು ಯಾವಾಗ ಬೇಕಾದ್ರೂ ತರ್ಬೋದು ಅವರು.
ತರ್ಬೋದು.
ಅವರು ಭರವಸೆಗಳನ್ನ ಈಡೇರಿಸಿಲ್ವಲ್ಲ, ಬರ್ತಿರೋ ಕಾಯ್ದೆಗಳನ್ನ ನಿಲ್ಲಿಸಿದ್ದಾರೆ ಅಷ್ಟೇ.
ಹ್ಮ್ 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 ಹ್ಮ್
ಆಮೇಲೆ ಏನಾದರೂ ಅವ್ನು ಕರೆಸಿ ಮಾತುಕತೆ ಆಡಿ ಹೈ ಲೆವೆಲ್ ಕಮಿಟಿ ಮಾಡಿ ಏನಾದ್ರು ಆಯ್ತಾ?
ಹ್ಮ್ ಇಲ್ಲ, ಹ್ಮ್
ಏನೂ ಆಗಿಲ್ಲ. ಸೊ ಅದನ್ನ ನಾವು ಸಕ್ಸಸ್ ಅಂತ ಹೆಂಗೆ ಹೇಳೋದು? ಅಂದ್ರೆ ಪ್ರತಿ ಸತಿನೂ ಆ ಥರದ ಹೋರಾಟ ಮಾಡೋಕ್ಕೆ ಸಿವಿಲ್ ಸೊಸೈಟಿಗೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಬರಬೇಕು ಅಂದ್ರೆ ಪ್ರಜಾತಾಂತ್ರಿಕ ಹೋರಾಟದಲ್ಲಿ ಜನಗಳನ್ನ ಕೇಳಿಸ್ಕೊಳ್ಳುತ್ತೆ ಸರ್ಕಾರ ಅನ್ನೋ ಒಂದು ಭರವಸೆಯ ಧ್ವನಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನ ಕೊಡದೆ ಬರೀ ಎಲೆಕ್ಷನ್ ಮಾಡೋದು ಒಂದೇ ಪ್ರಜಾಪ್ರಭುತ್ವ ಅನ್ನೋ ಥರ ಇದೆ.
ಎಸ್ ಎಸ್ ಹ್ಮ್
ಫಂಕ್ಷನಲ್ ಡೆಮೋಕ್ರಸಿ ಎಲ್ಲಿದೆ? We only have formal democracy.
Hmm hmm hmm.